ಎಲ್ಲದಕ್ಕಿಂತ ತುಂಬಾ ಚೆನ್ನಾಗಿರೋದು ಸ್ಕ್ರೀನ್ ಪ್ಲೇ. ಅಂದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಅಂದ್ರೆ ಒಂದೊಂದು ಒಂದೊಂದು ಹತ್ತತ್ತು ನಿಮಿಷಕ್ಕೂ ಹತ್ತತ್ತು ನಿಮಿಷಕ್ಕೂ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಸ್ಕ್ರೀನ್ ಪ್ಲೇನ. ತುಂಬಾ ತುಂಬಾ ಚೆನ್ನಾಗಿದೆ ಸಿನಿಮಾ. ಅಂದ್ರೆ ಒಂದು ಎಂಟರ್ಟೈನ್ಮೆಂಟ್ ವೇಲಿ ಈ ತರದ್ದು ಒಂದು ಸ- ಅಂದ್ರೆ ಫಸ್ಟ್ ಟೈಮ್ ಅಂತ ಅನ್ಬೋದು. ಚಂದನ್ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿರೋದು, ಅನ್ಸೋದೇ ಇಲ್ಲ ಫಸ್ಟ್ ಟೈಮ್ ಅಂತ ಅನ್ಬಿಟ್ಟು. ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಒಬ್ರು ಅನ್ನೋದಕ್ಕಿಂತ ಆ ಪಾತ್ರಗಳ ಜೋಡಣೆ, ಅವರು ಮತ್ತೆ ಸಾಧು ಕೋಕಿಲ ಅವರು, ಮತ್ತೆ ಗಿರಿ, ರಂಗಾಯಣ ರಘು ಸರ್, ಮತ್ತೆ ನಿಮಿಕಾ ಅವರು, ಪ್ರತಿಯೊಬ್ರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಅಂದ್ರೆ ಇಡೀ ಫ್ಯಾಮಿಲಿ ಕೂತು ನೋಡುವಂತ ಸಿನಿಮಾ. ತುಂಬಾ ಬ್ಯೂಟಿಫುಲ್ ಸಿನಿಮಾ. ರೀ ರೆಕಾರ್ಡಿಂಗ್ ಚೆನ್ನಾಗಿದೆ, ಸಾಂಗ್ಸ್ಗಳು ಚೆನ್ನಾಗಿದೆ. ಅಂದ್ರೆ ಇತ್ತೀಚೆಗೆ ನಾನು ನೋಡಿದಂತ ಸಿನಿಮಾಗಳಲ್ಲಿ ತುಂಬಾ best cinema FLIRT cinema. All the very best Chandan and ಟೀಮ್ಗೆ. ಆ ಇನ್ನೊಂದಂತಂದ್ರೆ, ನಿರ್ದೇಶಕನಾಗಿ ಮೊದಲನೇ ಸಿನಿಮಾ ಇಷ್ಟೊಂದು ತು- ತುಂಬಾ ಅಚ್ಚುಕಟ್ಟಾಗಿ ಮಾಡೋದು ತುಂಬಾ ಕಷ್ಟದ ಕೆಲಸ. ಆ ಕೆಲಸನ ತುಂಬಾ ಚೆನ್ನಾಗಿ ನಿರ್ವಹಿಸಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. All the very best. Kannada ಸಿನಿಮಾಗಳು ಇತ್ತೀಚೆಗೆ ತುಂಬಾ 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 ಚೆನ್ನಾಗಿ ಆಗ್ತಾ ಇದೆ. ಎಲ್ಲರೂ ಬಂದು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Good luck Chandan, all the very best.
ಬಂದಿದ್ದು. ಫಸ್ಟ್ ಹಾಫ್ ಎಲ್ಲ ಇವಾಗಿನ ರೆಲೆವೆಂಟ್ ಇಶ್ಯೂಸ್ ಇಟ್ಕೊಂಡು ಆಡಿದ್ದಾರೆ. ಸ್ವಲ್ಪ ಕಾಮಿಡಿ ಎಲ್ಲಾನು ಅದರಲ್ಲಿ ಕಾಣಕ್ ಸಿಗುತ್ತೆ. ಸೆಕೆಂಡ್ ಹಾಫ್ ಅದ್ಭುತವಾಗಿದೆ. ಅಂದ್ರೆ ನಾನು ಕ್ರಿಕೆಟ್ ಫೀಲ್ಡ್ ಅಲ್ಲಿ ಯಾವ ತರ ಟ್ವಿಸ್ಟ್ ಅಂಡ್ ಟರ್ನ್ಸ್ ನೋಡ್ತೀವೋ ಒಂದು ಒನ್ ಡೇ ಮ್ಯಾಚ್ ಅಲ್ಲಿ, ಆ ತರ ಒಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ನೋಡಿದೆ. ಸೆಕೆಂಡ್ ಹಾಫ್ ಅಂತೂ ಅದ್ಭುತವಾಗಿದೆ. ಅಂಡ್ ಸಖತ್ ಹ್ಯಾಂಡ್ಸಮ್ ಆಗಿ ಕಂಡಿದ್ದಾರೆ throughout the movie, different shades. And at the same time ಆ ಒಂದು ಡೈರೆಕ್ಷನ್ ಅನ್ನೋ ಒಂದು ರೆಸ್ಪಾನ್ಸಿಬಿಲಿಟಿನ ಈ ಚಿಕ್ಕ ವಯಸ್ಸಲ್ಲೇನೆ ಇವರು ಚೆನ್ನಾಗಿ ಆ ನಿಭಾಯಿಸಿದ್ದಾರೆ ಅಂತ ನನಗನ್ಸುತ್ತೆ. ಸೊ ನನಗಂತೂ ಭಾರಿ ಇಷ್ಟ ಆಯ್ತು. ಆಮೇಲೆ ಯಂಗರ್ ಜನರೇಷನ್ ಈ ತರ ಮೂವೀಸ್ನ ಡೆಫಿನೆಟ್ಲಿ ಪ್ರೋತ್ಸಾಹ ಕೊಡಬೇಕು. ಅಂಡ್ ಬಂದು ನೋಡಿ ಇನ್ ಗುಡ್ ನಂಬರ್ಸ್, ಸಕ್ಕದಾಗಿರುತ್ತೆ. ಅಂದ್ರೆ ಪೈಸಾ ವಸೂಲ್. ಯಾರಿಗೂ ಹೋಗ್ಬೇಕಾದ್ರೆ ಒಂದು ಒಳ್ಳೆ ಫೀಲ್ ಇಟ್ಕೊಂಡೇ ಹೋಗ್ತಾರೆ ಈ ಮೂವಿ ನೋಡಿದ್ರೆ. Thank you so much.
ತಾನೆ FLIRT ಮೂವಿ ನೋಡ್ಕೊಂಡ್ ಬಂದೆ. ನಾವು ಚಂದನ್ನ ಒಬ್ಬ ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀನಿ, ಆ ಒಬ್ಬ ಯಂಗ್ ಡೈನಮಿಟಿಕ್ ಹೀರೋ. ಆದರೆ ಚಂದನ್ನಲ್ಲಿ ಆ ಇವತ್ತು ನೋಡಿದಂಥ ಮೂವಿನಲ್ಲಿ ಒಬ್ಬ ಆ್ಯಕ್ಟರ್ ಅಷ್ಟೇ ಅಲ್ಲ, ಆ, ಒಬ್ಬ ಒಳ್ಳೆ ಡೈರೆಕ್ಟರು ಆಗುವಂಥ ಎಲ್ಲ ಲಕ್ಷಣಗಳು ಈ ಮೂವಿನಲ್ಲಿದೆ. ಅವನ ಮೊದಲನೇ ಮೂವಿನೇ. ಒಂದು ಎಡಿಟಿಂಗ್ ಪ್ಯಾಟರ್ನ್ ಇರ್ಬೋದು, ಸ್ಕ್ರೀನ್ ಪ್ಲೇ ತೊಗೊಂಡೋಗಿರೋ ರೀತಿ ಇರ್ಬೋದು, ಫ್ಯಾಂಟಾಸ್ಟಿಕ್ ಆಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಹಾಫು ಆ ಟೈಟ್ಲಿಗೆ ತಕ್ಕಂಗೆ, FLIRT ಅನ್ನೋ ಒಂದು ಟೈಟ್ಲಿಗೆ ತಕ್ಕಂಗೆ ಹೇಗೆ ಮೂವಿ ತೊಗೊಂಡೋಗಿದ್ದಾರೋ, ಇಂಟರ್ವಲ್ ಪಾಯಿಂಟ್ ಆದಮೇಲೆ ಕ್ಲೈಮ್ಯಾಕ್ಸ್ವರೆಗೂ ಮೂವಿ ಹೋಗೋದೇ ಗೊತ್ತಾಗಲ್ಲ. ನಾನು ಇಂಟರ್ವಲ್ಲಲ್ಲಿ ಹೊರಗೆ ಬಂದಾಗ ಚಂದನ್ ಕೇಳ್ತಾ ಇದ್ದೆ, ಏನು ಡ್ಯೂರೇಷನ್ ಅಂತ. ಟೂ ಅವರ್ಸ್ ಟ್ವೆಂಟಿ ಏಯ್ಟ್ ಮಿನಿಟ್ಸು ಒಂದು two and half hours movie ಅಂತ. ಹೇಗೆ ನಿನಗೆ ಧೈರ್ಯ ಬಂತು? ಇವತ್ತಿನ ದಿನದಲ್ಲಿ ಎರಡೂವರೆ ಗಂಟೆ ಸಿನಿಮಾ ಮಾಡಿದ್ಯಾ? ದೊಡ್ಡ ದೊಡ್ಡ ಹೀರೋಗಳಿದೆ ಮಾಡಲ್ಲ, ನೀನು ಸಿನಿಮಾ ಮಾಡಿದ್ಯಾ ಅಂದಾಗ, ಸಿನಿಮಾ ನೋಡಿ ಅಣ್ಣ ಅಂತಂದ್ರು. ರಿಯಲಿ ಹ್ಯಾಟ್ಸ್ ಆಫ್, ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಜೊತೆಗೆ ಅವನ ಕೋ ಆರ್ಟಿಸ್ಟ್ ಇದಾರಲ್ಲ ಗಿರಿ, ಪ್ಯಾರಲಲ್ ಹೀರೋ ಆಗೇ ಮಾಡಿದ್ದಾನೆ ಈ ಸಿನಿಮಾದಲ್ಲಿ. ಆಮೇಲೆ ರಂಗಾಯಣ ರಘು ಇರ್ಬೋದು, ಸನಿಹಾ, ಆಕೆ ಹೆಸರು ಗೊತ್ತಿಲ್ಲ, ಹೀರೋಯಿನ್ನು, ಎಲ್ಲ ಕ್ಯಾರೆಕ್ಟರ್ಸು. ಅಂತ ಹೆಚ್ಚು ಕ್ಯಾರೆಕ್ಟರ್ಗಳಿಲ್ಲ ಸಿನಿಮಾದಲ್ಲಿ, ಯಾವುದೇ ಫೈಟ್ ಇಲ್ಲ ಸಿನಿಮಾದಲ್ಲಿ ಮೇಯ್ನ್ಲಿ. ಇಂಥ ಒಂದು ಸಿನಿಮಾ ಡೆಫಿನೆಟ್ಲಿ ಆಡಿಯನ್ಸ್ ಬಂದು ಥಿಯೇಟ್ರಲ್ಲಿ ನೋಡಬೇಕು ಸಿನಿಮಾ. ಇದು ಓ ಟಿ ಟಿಲಾಗಲಿ, ಟಿ ವಿನಲ್ಲಾಗಲಿ, ಮೊಬೈಲ್ಗಳಲ್ಲಾಗಲಿ ನೋಡಬಾರ್ದು ಈ ಥರ ಸಿನಿಮಾನ. ಭಾಳ ಕಷ್ಟಪಟ್ಟು ಇಷ್ಟಪಟ್ಟು ಒಂದು ಸಿನಿಮಾ ಮಾಡಿದ್ದಾನೆ ನಾಯಕ ನಟ ಚಂದನ್. ಜೊತೆಗೆ ಡೈರೆಕ್ಷನ್ ಮಾಡಿದ್ದಾನೆ. ಡೈರೆಕ್ಷನ್ ಪ್ಯಾಟರ್ನ್ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಬೋರ್ ಅಂತಲೇ ಓಡಿಸಲ್ಲ ಸೆಕೆಂಡ್ ಹಾಫ್ ಅಂತೂ. ಸಿನಿಮಾ ಯಾವಾಗ ಮುಗಿಯುತ್ತೆ ಅಂತಲೂ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ರೈಟಿಂಗ್ ಪ್ಯಾಟರ್ನು ಮತ್ತು ಡೈರೆಕ್ಷನ್ ತೊಗೊಂಡೋಗಿದ್ದಾರೆ. ಒಳ್ಳೇದಾಗಲಿ, ಆಲ್ the best Chandan ನಿಮಗೆ. ನಮಸ್ಕಾರ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರವೀಣ್ ಮಾತಾಡ್ತಾ ಇದ್ದೀನಿ. ಸೊ ಏನು ಹೇಳೋದು ಗೊತ್ತಿಲ್ಲ. ಈ ಮೂವಿ ನೋಡಾದ್ಮೇಲೆ ಫುಲ್ ಉಪೇಂದ್ರ ಸರ್ ಆ ಜನ್ರೇಷನಲ್ಲಿ ಬರೀ ಮೆದ್ಲಿಗೆ ಮಾತ್ರ ಕೈ ಹಾಕಿದ್ರು. ಇವರು ಮೆದ್ಲು, ಹಾರ್ಟು ಎರಡಕ್ಕೂ ಕೈ ಹಾಕ್ಬಿಟ್ಟವ್ರೆ. ಅದ್ಭುತವಾದ direction, hats off to him. But ಅನ್ಸಲ್ಲ ಇದು ಫಸ್ಟ್ ಟೈಮ್ ಡೈರೆಕ್ಟ್ ಮಾಡ್ತಾ ಇದಾರೆ ಅಂತ. ಹೋಲ್ ಟೀಮ್ ಸಖತ್ತಾಗಿ ಮಾಡಿದ್ದಾರೆ. ನನಗಂತೂ ಸಖತ್ ಇಷ್ಟ ಆಯಿತು. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ ಮೂವಿನಲ್ಲಿ. ಈ ಥರ ಸಿನಿಮಾ ಇವಾಗ ಪ್ರೆಸೆಂಟ್ ಜನ್ರೇಷನಲ್ಲಿ ಆ್ಯಕ್ಚುಲಿ ಎಲ್ಲರೂ ಫ್ಯಾಮಿಲಿ ಆಡಿಯನ್ಸ್ ಆಗಲಿ, ಯಂಗ್ಸ್ಟರ್ಸ್ ಆಗಲಿ, ಎಲ್ಲರೂ ಕುತ್ಕೊಂಡು ನೋಡಬೇಕು. ಇದ್ರಲ್ಲಿ ತುಂಬ ಕಲಿಯೋದಿದೆ. ಏನು ಮುಖ್ಯ ಲೈಫಲ್ಲಿ, ಏನು ತಪ್ಪುಗಳು ಮಾಡಬಾರ್ದು, ಮತ್ತೆ ಯಾರನ್ನ ಪ್ರೀತಿ ಮಾಡಬೇಕು, ಯಾರನ್ನ ಪ್ರೀತಿ ಮಾಡಬಾರ್ದು ಎಲ್ಲ ಹೇಳ್ಕೊಟ್ಟಿದ್ದಾರೆ ಚಂದನ್. ಇವನ್ ಆರ್ಟಿಸ್ಟ್ಗಳು ಅಷ್ಟೇ, ಎಲ್ಲೂ ಯಾರು ಫಸ್ಟ್ ಟೈಮ್ ಮಾಡಿದ್ದಾರೆ ಅದು ಇದು ಏನು ಅನ್ಸಲ್ಲ. ಸಾಧು ಸರ್ ಮತ್ತೆ ಶ್ರುತಿ ಮೇಡಮ್ ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ದಾರೆ. ಇವನ್ ಅವಿನಾಶ್ ಸರ್ ಅಷ್ಟೇ, ರಂಗಾಯಣ ರಘು ಸರ್ ಅಷ್ಟೇ, ಎಲ್ಲರೂ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ದಯವಿಟ್ಟು ಬಂದು ಕನ್ನಡ ಸಿನಿಮಾನ ನೋಡಿ ಥಿಯೇಟರ್. ಇಂಥ ಸಿನಿಮಾ ನೀವು ನೋಡಬೇಕು, ಸಪೋರ್ಟ್ ಮಾಡ್ಬೇಕು ಎಲ್ಲರೂ, ಅಷ್ಟೇ ಕೇಳ್ಕೊಳ್ಳೋದು. ಆಲ್ the best Chandan. ಇನ್ನ ಈ ಥರ ಒಳ್ಳೆ ಒಳ್ಳೆ ಡೈರೆಕ್ಷನ್ ಮಾಡಿ, ಒಳ್ಳೆ ಒಳ್ಳೆ ಅದ್ಭುತ ಸಿನಿಮಾ ಕೊಡಿ ಅಂತ ಕೇಳ್ಕೊಂತೀನಿ. Thank you sir.